ಸ್ಪೆಷಲ್ ಏನೂ ಇಲ್ಲ, ಸಂಪ್ಳ ಮಾಡ್ತಾರೆ, ಒಂದು ಕುಕ್ಕರ್ ತುಂಬ ಮಾಡ್ತಾರೆ, 3 ದಿನ ಮಾಡ್ತಾರೆ.
ಆದರೆ ಹೆಣ್ಣು ಚೆನ್ನಾಗಿರೋದು ಹೆಣ್ಣು ತೋರಿಸ್ಬಿಡಿ.
ಹೆಂಗಿರ್ಬೇಕು?
ಸೂಪರ್ ಆಗಿರ್ಬೇಕು, ಐಶ್ವರ್ಯ ರೈ.
ಓ, ಆಮೇಲೆ?
ದೀಪಿಕನ ಪಡುಕೋಣೆ.
ಓ, ಪಡೆಕೊಣೆ. ಒಂದು ಧರ್ಮಸ್ಥಳದಲ್ಲಿ ನಡೀತಿದೆ ಏನಪ್ಪ ಸೌಜನ್ಯದು ಕೇಸು, ಮತ್ತು ಸುಮಾರು ಹೆಣ್ಮಕ್ಳು ಐತಿ ಆಗೈತೆ.
ಒಂದು ಇದಾಕ್ಬಿಟ್ರೆ ಒಂದು ಹಾಸಿಗೆಯ.
ಹಾಂ, ಬೊಂಬಾಟ್ ಭೋಜನ ಅಲ್ವೇ?
ಅಯ್ಯೋ, ಮಧ್ಯಾಹ್ನ.
ಗೈಸ್ ನೋಡ್ಬೋದು, ಜೋಳ ಹಾಕಿದ್ವಲ್ಲ, ಊಟ ಐತೆ ಚೆನ್ನಾಗಿ. ಗೈಸ್ ಒಳ್ಳೊಳ್ಳೆ ಎತ್ಕೊಳೈತೆ, ಇಲ್ಲಿ ತೋರಿಸ್ತೀನಿ ರೀ ಹೆಂಗೈತೆ ಅಂತ.
ಒಳ್ಳೆ ಕೆಲಸ ಸೇರ್ಕೊಳ್ಳಿ, ಹಳ್ಳಿ ಜೀವನ ಬೇಡ.
ಅಲ್ಲ, ಹಿಂಗ್ ಮಾಡ್ಬಿಟ್ಟು ಆರಾಮಾಗಿ ಮನಿಕೊಂಡವ್ರಲ್ಲ, ಅವ್ರದ್ದೇನು ಕತೆ ಅವೇ.
ಮಲ್ಲಿಗೆ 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 ಮಲ್ಲಿಗೆ, ನೀನು ಎಲ್ಲಿಗೆ?
ಹಾಂ. ಗೈಸ್ ಕುರುಗಳು ನೋಡಿ, ಅವತ್ತಿಗೂ ಇವತ್ತಿಗೂ ಚೇಂಜಸ್ ಐತಾ ಅಂತ ನೋಡ್ಬೋದು. Hi guys, welcome back to my channel. ಏನಪ್ಪ ಲಾಗ್ ಅಂದರೆ ರ್ಯಾಂಡಮ್ ಲಾಗು. ಆಮೇಲೆ ತಿಂಡಿ ಏನಪ್ಪ ಅಂದ್ರೆ ಇವತ್ತು ಪಡ್ಡು, ಹೋಮ್ ಮೇಡ್ ಪಡ್ಡು. ನಾವು ಆಯನಮ್ಮ ಒಂದು ಲಾಗಲ್ಲಿ.
ಹ್ಞೂ. ಹಾಯ್, ಎಲ್ಲ ಹೇಗಿದ್ದೀರಾ? ಕನ್ನಡ ಜನತೆ ಎಲ್ಲ ಚೆನ್ನಾಗಿರಬೇಕು. ಚೆನ್ನಾಗಿದ್ದೀರಾ?
ತೇನೋ ಪಡ್ಡು ಮಾಡ್ತಾಯಿದ್ದೀರಲ್ಲ ಸ್ಪೆಷಲ್ಲು?
ಪಡ್ಡು.
ಗೈಸ್ ಸ್ಪೆಷಲ್ ಏನೂ ಇಲ್ಲ, ಸಂಪ್ಳ ಮಾಡ್ತಾರೆ, ಒಂದು ಕುಕ್ಕರ್ ತುಂಬ ಮಾಡ್ತಾರೆ, 3 ದಿನ ಮಾಡ್ತಾರೆ.
ಹ್ಞೂ. ಹ್ಞೂ.
ಫಸ್ಟು ದೋಸೆ, ಆಮೇಲೆ ರಾಗಿ ದೋಸೆ, ಫಸ್ಟು ದೋಸೆ, ಆಮೇಲೆ ರಾಗಿ ದೋಸೆ, ಇದೇನಪ್ಪ ಪಡ್ಡು, ಆಮೇಲೆ ರಾಗಿ ದೋಸೆ.
ಹ್ಞೂ.
ಇವತ್ತು ಹಸಿ ಕಮ್ಮಿ ಮಾಡ್ಬಿಟ್ಟವ್ರೆ, ನೆನ್ನೆ ಮಾಡಿದ್ರು ದೋಸೆನ. ಏನಮ್ಮ ಹೇಳು ಅದ್ರ ಬಗ್ಗೆ ಕ್ಲೀನಾಗಿ ನೀನು.
ಹ್ಞೂ, ಹೇಳು.
ಕೊಡಿ, ನಾನು ಮಾತಾಡ್ತೀನಿ.
ಏನಪ್ಪ ಲಾಗಲಿ.
ಹಾಯ್, ನಾವೆಲ್ಲ ಈಗ ನೆನ್ನೆಯಿಂದ ಧರ್ಮಸ್ಥಳಕ್ಕೆ ಬಂದು, ಧರ್ಮಸ್ಥಳದಿಂದ ಬಂದು, ಧರ್ಮಸ್ಥಳದಲ್ಲೆಲ್ಲ ತುಂಬ ಚೆನ್ನಾಗಿತ್ತು.
ಹಾಂ. ಹಾಂ.
ಊಟದ ವ್ಯವಸ್ಥೆ ಆ್ಯಂಡ್ ಈಗೆಲ್ಲ ಹೊಸ ಸಿಸ್ಟಮ್ ಮಾಡಿದ್ದಾರೆ, ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ. ಹಾಂ. ಹಾಂ.
ನಮ್ಮ <laughs> ಮತ್ತೊಮ್ಮೆ ನೀವೆಲ್ಲ ಹೋಗಿದ್ದು ಬನ್ನಿ, ನಾವು ಪುನಃ ಹೋಗಿ ಬರ್ತೀವಿ.
ಎಲ್ಲ ಎಲ್ಲ ಹೋಗ್ಬಿಟ್ಟು ಬನ್ನಿ.
ಹ್ಞೂ.
ತುಂಬ ಚೆನ್ನಾಗಿದೆ.
I guys, ನಮ್ಮ ಅಪ್ಪ ಅಮ್ಮನ ಹೋಗಿದ್ದು ಬಂದರು ಧರ್ಮಸ್ಥಳಕ್ಕೆ. ಒಂದು ಧರ್ಮಸ್ಥಳದಲ್ಲಿ ನಡೀತಿದೆ ಏನಪ್ಪ ಸೌಜನ್ಯದು ಕೇಸು, ಮತ್ತು ಸುಮಾರು ಹೆಣ್ಮಕ್ಳು ಆಗೈತೆ. ಏನಪ್ಪ ಅಂದರೆ ಶಿಕ್ಷೆ ನಡೀಲೇಬೇಕು, ಯಾರಿಗಾರ ಆಗಲಿ ಕಾನೂನು ಕಾನೂನೇ. ಶಿಕ್ಷೆ ಅವ್ನು ಶ್ರೀಮಂತನಾಗಿರಲಿ, ಎಂಥ ದೊಡ್ಡವರೇ ಆಗಿರಲಿ, ಬಡವರೇ ಆಗಿರಲಿ, ಒಬ್ಬನ ಕಾನೂನು ಅಂದಮೇಲೆ ಎಲ್ಲರಿಗೂ ಕಾನೂನು ಒಂದೇ ಇರುತ್ತೆ. ಆ ಶಿಕ್ಷೆ ನಡೀಲೇಬೇಕು, ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗಾರ ಆಗಲಿ ಶಿಕ್ಷೆ ಆಗಲೇಬೇಕು, ನನ್ನದು ಅದೇ ಆಸೆ. ಮತ್ತು ಅಷ್ಟೇ ಹೇಳೋದು ನಾನು. ಮತ್ತು ಈ ಯಾರಾರ ಆಗಲಿ ಸ್ವಲ್ಪ ಸಪೋರ್ಟ್ ಮಾಡೋಣ, ನಮ್ಮನೆ ಹೆಣ್ಮಕ್ಳಾದರೂ ಸಪೋರ್ಟ್ ಮಾಡೇ ಮಾಡ್ತೀವಿ ತಾನೆ, ಹಂಗೆ ಅಂದ್ಕೊಂಡು ಯಾರಿಗೂ ಸಪೋರ್ಟ್ ಮಾಡೋಣ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಗೈಸ್ ತಿಂಡಿ ಮಾಡ್ತಾಯಿದ್ದೀನಿ ನೋಡ್ಬೋದು, ಪಡ್ಡು, ಪರಂಗಿ ಹಣ್ಣು ಮತ್ತು ಗ್ರೀನ್ ಚಟ್ನಿ. ಬನ್ನಿ ತಿನ್ನೋಣ.
ತಿನ್ಬಿಟ್ಟು ಸಿಗ್ತೀನಿ ಗೈಸ್. ಗೈಸ್ ನೋಡ್ಬೋದು, ಜೋಳ ಹಾಕಿದ್ವಲ್ಲ, ಊಟ ಐತೆ ಚೆನ್ನಾಗಿ, ಪರವಾಗಿಲ್ಲ. ಸ್ವಲ್ಪ ಅಳುಮಗಳು ಕಿತ್ತಾಕ್ಬಿಟ್ಟು ನೋಡ್ಬೋದು,
ಅಳಿಲು ಅಳಿಲು
ಎಲ್ಲ ಕಿತ್ತಿ ಕಿತ್ತಿ ಇದಾಕ್ಬಿಟ್ಟು ಈಗ ಗೊಬ್ಬರ ಹಾಕ್ಬೇಕು ಯೂರಿಯಾನ. ನೋಡ್ಬೋದು, ಗೊಬ್ಬರ ಹಾಕ್ಬೇಕು. ನಮ್ಮಪ್ಪ ಕುಯ್ತವ್ರೆ. ಕುಡ್ಲು ಎರ್ತಕಪ್ಪ ಅಂತಂದಿದ್ದೀರಪ್ಪ ಅಮ್ಮಂಗೆ.
ಎಲ್ಲಿ ಎತ್ಕೊಳ್ಳಿ.
ಬನ್ನಿ ಗೈಸ್, ಹಾಕೋಣ ಈ ಗೊಬ್ಬರನ. ಗೈಸ್ ನೋಡ್ಬೋದು, ನಮ್ಮವ್ರು ಹಾಕ್ತವ್ರೆ, ನಮ್ಮ ಅಪ್ಪನೂ ಹಾಕ್ತವ್ರಲ್ಲಿ. ಈಗ ಬನ್ನಿ ನಾನು ಹಾಕೋಣ. ಇರಮ್ಮ ಒಂದು ನಿಮಿಷ, ಎಷ್ಟೆಷ್ಟು ಆಗ್ತಾಯಿದೆ ತೋರಿಸ್ತೀನಿ. ಗೈಸ್ ನೋಡ್ಬೋದು, ಇಷ್ಟಿಷ್ಟು ಹಾಕ್ತಾಯಿದ್ದೀವಿ, ಹಾಕ್ಕೊಂಡು ಹೋಯ್ತವ್ರೆ. ನಾವು ಫಸ್ಟ್ ಟೈಮೇ ಮಾಡ್ತಾಯಿರೋದು, ಕೇಳ್ಕೊಂಡು ಮಾಡ್ತಾಯಿದ್ದೀವಿ. ನಾವು ಜಾಸ್ತಿ ಇದೆಲ್ಲ ಇರಲಿಲ್ಲ, ಮಾಮೂಲಿ ಜೋಳ, ನಾಟಿ ಜೋಳ ಹಾಕ್ತಿದ್ದು ಜಾಸ್ತಿ. ಬನ್ನಿ ಈಗ ಹಾಕೋಣ ನಾನುವೇ. ನೋಡ್ಬೋದು ಎಲ್ಲ ಹಾಕಾಯ್ತು. ನೋಡ್ಬೋದು ಎಲ್ಲ ಹಾಕಿದ್ದೀವಿ. ಸ್ವಲ್ಪ ಅಳುಮ ಮೇದ್ಬಿಡ್ತು. ಈ ಪಾತಿ ಚೆನ್ನಾಗೈತೆ, ಈ ಪಾತಿ ಮತ್ತು ಈ ಪಾತಿ ಚೆನ್ನಾಗೈತೆ. ಮಿಕ್ಕಿದ್ದು ಅಲ್ಲೂ ಆ ಪಾತಿಲೂ ಮೇದ್ಬಿಟ್ಟೈತೆ, ಈ ಪಾತಿಲೂ ಮೇದ್ಬಿಟ್ಟೈತೆ. ಮತ್ತು ಅಲ್ಲೂ ಎಲ್ಲ ಹಿರ್ದಾಕ್ಬಿಟ್ಟೈತೆ, ಜಾಸ್ತಿ ಕಿತ್ತಿ ಕಿತ್ತಿ ಹಿರ್ದಾಕ್ಬಿಟ್ಟೈತೆ. ಕೆಳಗಡೆ ಕಾಲು ತಿನ್ಕೊಂಡು ಸಿಕ್ಕಾಪಟ್ಟೆ ವೇಸ್ಟ್ ಆಗೋಯ್ತು. ನೋಡೋಣ ನೆಕ್ಸ್ಟ್ ಸತಿ ಗದ್ದೆಗೆ ಹಾಕೋದು ಬೆಟ್ರು ಅನ್ಕೋತೀನಿ. ನೆಕ್ಸ್ಟ್ ಸತಿ ಗದ್ದೆ ನೋಡಿ, ಗದ್ದೆಗೆ ಉಳ್ಸಿದ್ದೀವಿ, ಗದ್ದೆಗೆ ಹಾಕಬೇಕು. ಗದ್ದೆಗೆ ಹಾಕೋರು ಅಷ್ಟು ಬರೋಲ್ಲ, ಯಾಕಂದ್ರೆ ತೆಂಗಿನ ಮರದ ಹತ್ರ ಎಲ್ಲ ಅಳುಮ ಕಾಟ ಜಾಸ್ತಿ. ಗದ್ದೆಗೆ ಹಾಕೋದೇ ಬೆಟ್ರು. ನೆಕ್ಸ್ಟ್ ಸತಿ ಗದ್ದೆಗೆ ಹಾಕೋದು. ಸ್ವಲ್ಪ ಹಿಂಸೆ ಇದು, ಯಾಕಂದ್ರೆ ಅಳುಮ ಕಾಟ, ಆಮೇಲೆ ನವಿಲ್ದು ಹೆವಿ ಹಿಂಸೆ. ಅಲ್ಲಾದರೆ ಬರೀ ನವಿಲು ದೋಸೆ ಕಾದ್ಬಿಟ್ರೆ ಸರೋಗುತ್ತೆ, ಇಲ್ಲಿ ಅಳುಮ ಜಾಸ್ತಿ, ಹೆವಿ ವೇಸ್ಟ್. ಚೆನ್ನಾಗಿ ಹುಟ್ಟಿತ್ತು ಮಾತ್ರ, ಅದೊಂದು ವೀಡಿಯೋ ಹಾಕ್ಬೇಕಿತ್ತು. ಚೆನ್ನಾಗಿ ಹುಟ್ಟಿತ್ತು ಮಾತ್ರ. ಅದಾದ್ಮೇಲೆ ಹುಟ್ಟಾದ್ಮೇಲೆ ಜಾಸ್ತಿ ಕಿತ್ತಾಕ್ಬಿಡ್ತು. ಈಗ ಬನ್ನಿ ಹೋಗೋಣ ಮನೆ ಹತ್ರ. ಎಲ್ಲದಕ್ಕೂ ಹಾಕಾಯ್ತು ಈಗ ಯೂರಿಯಾನ. ಐಸ್ ಕುರುಗಳು ನೋಡಿ, ಅವತ್ತಿಗೂ ಇವತ್ತಿಗೂ ಚೇಂಜಸ್ ಆಯ್ತಾ ಅಂತ ನೋಡ್ಬೋದು. ನಮ್ಮ ಐತಾವೆ. ನೆಕ್ಸ್ಟ್ ವೀಡಿಯೋದಲ್ಲಿ ಪಕ್ಕ ಎಷ್ಟು ಖರ್ಚಾಯಿತು ಅಂತೇಳಿ ಹೇಳ್ತೀನಿ. ಏನು ಹೇಳಬೇಕು, ಕಮೆಂಟ್ ಮಾಡಿ. ಪರವಾಗಿಲ್ವಾ ಕುರುಗಳು ಅವತ್ತಿಗೂ ಇವತ್ತಿಗೂ ಹಸಿ ಮೇಯ್ತಾ ಇದಾವ?
ಅಲ್ಲೇ ಯಾಕೆ ತಿನ್ನ.
ಬನ್ನಿ ಗೈಸ್, ಈಗ ಮನೆ ತಕ್ಕೋಗೋಣ. ಗೈಸ್ ಒಳ್ಳೊಳ್ಳೆ ಎತ್ಕೊಳೈತೆ, ಇಲ್ಲಿ ತೋರಿಸ್ತೀನಿ ರೀ ಹೆಂಗೈತೆ ಅಂತ. ಸುಮಾರು ಖರ್ಚು ಮಾಡೋರೆ ಒಬ್ಬರು, ಅವ್ರು ಸುಮಾರು ಖರ್ಚು ಮಾಡ್ಬಿಟ್ಟು ಯಾವ್ಸ್ಕೊತವ್ರೊಬ್ರು. ಇಲ್ಲಿ ನೋಡಿ, ಇತ್ತಗೊಬ್ಬ ಇತ್ತಗೊಬ್ಬ, ಅವಳು ಚೆನ್ನಾಗಿ ಮನ್ಗೋರೆ. ಖರ್ಚು ಮಾಡೋರು ಚೆನ್ನಾಗಿ ಕುರಿಗಳು ಕಟ್ಟಾಕುವ ಅಂತ ಆರಾಮಾಗಿ ಬಿತ್ಕೊಂಡಿರೋದು ಇವರು.
ಬರ್ತಾರೆ ತೋರ್ಸ್ರಿ ಮಕನ, ಯಾಕೆ ನಾಚ್ಕೊಂದಿರಿ?
ಅವನ್ಗೆ ಒಂದು ಹೆಣ್ಣು ತೋರಿಸ್ಬಿಡಪ್ಪ ನೀನು.
ಏನ್ ತೋರ್ಸ್ಬೇಕು?
ಹೆಣ್ಣು.
ಎಣ್ಣ.
ಅವ್ನ್ ಕರ ಬೇಡ.
ಹಾಂ.
ಯಾವ್ದಾರ ಹೆಣ್ಣು ಚೆನ್ನಾಗಿರೋದು ಹೆಣ್ಣು ತೋರಿಸ್ಬಿಡಿ.
ಹೆಂಗಿರ್ಬೇಕು?
ಸೂಪರ್ ಆಗಿರ್ಬೇಕು, ಐಶ್ವರ್ಯ ರೈ.
ಓ, ಆಮೇಲೆ?
ದೀಪಿಕನ ಪಡೆಕೋಣೆ.
ಓ, ಪಡೆಕೊಣೆ.
ಪಡಕೋಣೆನೇ ಇರ್ಬೇಕು, ರಚಿತ ರಾಮು.
ಮೀರಿಸ್ಬೇಕು.
ಆ ಥರ ಇರೋದು.
ಹಾಂ.
ನನಗೆ ಆ ಥರ ಇರಬೇಕು ನನ್ನ ಕಲರು.
ಅವ್ನ್ ಜೋರಾಗಿರ್ಬೇಕತ್ತೆ.
ಅದೇ.
ಜೋರಾಗಿರೋರು.
ಹ್ಮ್.
ಯಾರಿಗಪ್ಪ?
ನಿನಗೆ.
ನನಗೆ ನೋಡಪ್ಪ, ಎಂಥ ಬಡವರೇ ಇರಲಿ, ಆಯಸ್ಸು ಆರೋಗ್ಯ ನಮಗೆ ಸಾಕು.
ಹ್ಞೂ.
ನನಗೆ ಅದೊಂದು ಸಿಕ್ಬಿಟ್ರೆ ಅವ್ರು ಬಡವರೇ ಆಗಲಿ, ನಮ್ಗೆ ಹೆಂಗಾರ ಆಗಲಿ, ನಮ್ದೊಂದು ಆಯಸ್ಸು ಆರೋಗ್ಯ ನೆಟ್ಗಿರ್ಬೇಕೀಗ.
ಹ್ಞೂ. ಅಷ್ಟೇ.
ಈಗ ಏನು ಮಗ?
ಒಟ್ಟು ನಾವು ಬಂದವಳು ಹೊಂದ್ಕೊ ಹೋಗ್ಬೇಕು, ಸಾಕಲ್ವೇ?
ಹ್ಞೂ, ಸಾಕು. ಮನೇಲಿ ಅಪ್ಪ ಅಮ್ಮ ನೋಡ್ಕೊಂಡು ನೋಡ್ಕೋದ್ರೆ ಸಾಕು.
ಸಾಕು, ಮನೆ ನಡೆಸ್ಕೋದ್ರೆ ಮುಗೀತು.
ಅತ್ತೆ ಸೊಸೆಯರು, ಅತ್ತೆ
ನೀನೊಂದು ಹೇಳು. ಹಾಂ.
ನಾವ್ನೇನ್ ಹೇಳುವ ಬಡವರು.
ಸೊಸೆಯರು ಹೊಂದ್ಕೋಬೇಕು,
ಹಾಂ. ಹ್ಞೂ.
ಜಗಳ ಆಡ್ಕೋಬಾರ್ದು.
ಭರತ ನೋಡಿ ಹೆಂಗಂತ ಬಡವ್ರಂತೆ ಅವರು.
ಯಾರು?
ಭರತ ಬಡವ್ರಂತೆ.
ತೋರ್ಸು ಎತ್ತಿಂದ.
ಭರತ ಎತ್ಲಿಂದಂತೆ.
ನಾವ್ನೇನು ಇನ್ನೇನ್ ಹೇಳುವ ನಾವು?
ಎತ್ತಿಂದಪ್ಪ ಬಡವ್ರು ನೀನು?
ಹ್ಮ್.
ಈ ಕಡೆ ಕಿಡ್ನಿ ಆ ಕಡೆ ಕಿಡ್ನಿ ಬಡವರು ಅಲ್ಲ. 25 ಎಕರೆ ಜಮೀನು ಮಾಡ್ಬಿಟ್ಟು ಬಡವರು ಅಂತಿರಲ್ಲ ನೀವು.
ಅಯ್ಯೋ.
ಯಾರು ಮಾಡಿದರು?
ಏನು ಬಡವ್ರ ಕಣಪ್ಪ.
ಆ.
ಹಾಂ, 25 ಎಕರೆ ಜಮೀನು ಮಾಡಿದ್ದೀರಿ.
ಇನ್ನೇನು ಮತ್ತೆ, 25 ಎಕರೆ ಜಮೀನು ಗೈಸ್ ನೋಡಿ, 25 ಎಕರೆ ಜಮೀನು ಇದೆ. ಏನೇನು ಬೇಕು ಹೇಳಿ, ಎಲ್ಲ ಅದೇ. ಒಳ್ಳೆ ಕಾರ್ ಅದೇ, ಒಳ್ಳೆ ಗಾಡಿ ಅದೇ.
ಹ್ಞೂ.
ಏನು ಬೇಕಾದ್ರೆ ಹೆಣ್ಣೊಂದಿಲ್ಲ ನೋಡಿ. ಒಳ್ಳೆ ಹುಡುಗಿ ಆದರೆ ನೋಡಿ, ಅವ್ರೇನು ಕೊಡೋದೇನು ಬೇಡ ಅಲ್ವೇ?
ಕೊಡೋದು ಬೇಡ, ಇವರೇ ಮಾಡ್ತಾರೆ.
ಇವರೇ ಎಲ್ಲ ಕೊಟ್ಟು ಮಾಡ್ಕೋತಾರೆ ಅಚ್ಚುಕಟ್ಟಾಗೆ. ಒಳ್ಳೆ ನೋಡಿ, 25 ಎಕರೆ ಜಮೀನು, 25 ಎಕರೆ ಏನು ಕಮ್ಮಿನೇ ಸುಮಂತ?
ಹಾಂ,
25 ಎಕರೆ ಕಮ್ಮಿ, ಆರಾಮಾಗೆ ಕೊಟ್ಟೆಲ್ಲ ಮಾಡ್ಕೋತಾರೆ.
ಕೊಟ್ಟು ಮಾಡ್ಕೊಂಡು ಇವರೇ ಮಾಡ್ಕೋತಾರೆ ಅದು.
ಹ್ಞೂ. ಗೈಸ್, ಕುರಿದು ಮಾಡ್ಸೋರು ಬಂದವ್ರು ನೋಡಿ ಓನರು. ಹೇಳೋಣ ಮನದಾಳದ ಮಾತು, ಆರಾಮಾಗಿ ಬಿತ್ಕೊಂಡವ್ರು.
ಅಯ್ಯೋ, ಏನು ಮನದಾಳದ ಮಾತೆಲ್ಲ, ಚೆನ್ನಾಗಿ ಓದಿ ಒಳ್ಳೊಳ್ಳೆ ಕೆಲಸ ಸೇರ್ಕೊಳ್ಳಿ, ಹಳ್ಳಿ ಜೀವನ ಬೇಡ.
ಅಲ್ಲ, ಹಿಂಗ್ ಮಾಡ್ಬಿಟ್ಟು ಆರಾಮಾಗಿ ಮನಿಕೊಂಡವ್ರಲ್ಲ, ಅವ್ರದ್ದೇನು ಕತೆ?
ಅಲ್ಲ, ಅವ್ರು ತೋರ್ಸಪ್ಪ.
ತೋರಿಸ್ತೆ.
ಮಾಡಿರೋರು ನಾವು, ಮನೆ ಕತೆ ಅವರು ಅಂತ.
ಯಾರು ಖರ್ಚು ಮಾಡ್ಬಿಟ್ಟು ಇವ್ರಿಗೆ ಒಳ್ಳೆ ಸುಖ ಆಯ್ತು.
ಹಾ, ಕುರಿನೇ ಕಟ್ಟಾಕ್ಬೇಡಿ ಅಂತಾರೆ ಇವರು.
ಈತ ಬಿಳಿ ಎತ್ತು, ಅತ್ತ ಕರಿ ಎತ್ತು.
ಯಾಕೆ ಕುರಿ ಕಡೆ ಹಾಕಿ?
ಇನ್ನೇನು ಹೇಳ, ಆಮೇಲೆ ಹಸ್ಕೋಳ ಮೈ ತೊಳಿರಿ ದಿನ, ನೀರ್ ಬಿಡಿ.
ಆಮೇಲೆ ಹೆಂಗೆ 20-30 ಸಾವಿರ ಖರ್ಚು ಮಾಡ್ಬಿಟ್ಟು ಒಳ್ಳೆ ಹಾಸಿಗೆ ಮಾಡಿಸ್ಕೊಟ್ಟಂಗೈತಲ್ಲ ನಿಮ್ಗೆ.
ಇದಕ್ಕೊಂದು ಇದಾಕೊಡ್ರಿ ಒಂದು ಹಾಸಿಗೆಯ.
ಹಾಕ್ಬೇಕು ಸಂಜೆ.
ಹಾಂ, ಬೊಂಬಾಟ್ ಭೋಜನ ಅಲ್ವೇ?
ನಿದ್ದೆ ಒಳ್ಳೆ. ಅಯ್ಯೋ, ಮಧ್ಯಾಹ್ನ ಒಳ್ಳೆ ನಿದ್ದೆ ಬತ್ತಿ ಹಿಂಗಂದೆ.
ಇದು ನೋಡ್ಬೇಕಾಯ್ತಲ್ಲ,
ಹಾಂ.
ಆರು ಇದ್ದೇನೆ
ಹುಚ್ಚ ಎಷ್ಟು ಬಂದದ ನೋಡ್ಬೇಕಾಯ್ತಲ್ಲ.
ಆರು ಹಂಚ್ಕುವೆ ಇತ್ಕುವೆ ಒಳ್ಳೆ ನಿದ್ದೆ.
ಬಂತು.
ಏನೋ ಸ್ವಲ್ಪ ಒತ್ತಂಗೆ ಆಯ್ತದ ಅಷ್ಟೆ.
ಒತ್ತದಷ್ಟೇ.
ಏ ಇಲ್ಲ, ಒತ್ತಲ್ತು.
ಏ ಇಲ್ಲ ಮಂಜ,
ಆಮೇಲೆ ಹಸಿ ಇದು ಗುಡ್ ನೈಟ್ ಹಾಕ್ಬಿಡ್ಬೇಕಾಯ್ತು, ಸೊಳ್ಳೆ ಅವಾಯ್ಡ್ ಆಗ್ಬಾರ್ದು.
ಓ, ಬಿಟ್ರೆ ಇನ್ನೊಂಚೂರು AC ಹಾಕ್ಬಿಟ್ರಿ ಸರೋಯ್ತದೆ.
ಎ ಸಿ ಹೇಳಿ. ಅಯ್ಯೋ, ಇಲ್ಲೇ ನಾನ್ AC ಸಾಕಿದೆ.
ಜಾಸ್ತಿ ಬೇಡ.
ಇದೆ ಎ ಸಿ ಅಲ್ಲಿ ಹಾಕ್ರೆ Full AC system.
ಓ, ತೊಟ್ಟಿ ಮನೆ.
ತೊಟ್ಟಿ ಮನೆ ನಮ್ದು.
ಕುರಿ ಬಿಡೋದೇ ಬೇಡ ಇಲ್ಲಿಗೆ.
ಹಾ.
ಅವೇ.
ಮಲ್ಲಿಗೆ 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 ಮಲ್ಲಿಗೆ,
ಮೇಡಮ್.
ಹಾಂ.
ನೀನು ಎಲ್ಲಿಗೆ ಅಂತ ಅವನು. ಹಾ, ಕುರಿಗೆ ಎಲ್ಲಿಗೆ ಅಂತ. ಆಗ ನೀನ್ ಕುರಿ ತೋರ್ಸ್ಬೇಕು.
ಹಾಂ.
ಅದು ಕುರಿ ಇವ್ರು ಹಿಂಗ್ ಹೇಳ್ತಾರೆ, ಕುರಿ ನೀನು ಮನತಾಳ ಮಾತೇಳು ಅಂದ್ರೆ ಅದಕ್ಕೊಂದ್ ಏನಾರು ಬೈದಾಕ್ಬೇಕು.
ಹಾಂ. ಹ್ಞೂ.
ಈ ನನ್ನ ಮಗ ಮಾಸ್ಟರ್ ಪೀಸ್, ನೀನು ಒಬ್ನೇ ಅಪ್ಪ ಇದ್ರಲ್ಲಿ ಇರೋದು ಅಂತಾರಲ್ಲ, ಅದಾಕ್ಬೇಕು ಅವನಿಗೆ.
ಹಂಗಾಕ್ಬಿಡ್ದು. ನಮ್ಮ ಓನರ್ ನಮಗೆ ಅಂತ ಒಳ್ಳೆ ಹಾಸಿಗೆ ಮಾಡಿಸಿದ್ರೆ ನಮ್ಮ ನಾಳೆ ಮಾಡ್ಬಿಟ್ಟು ಹಿಂಗೆ ಉದ್ಧಾರ.
ಹಾ. ಹಾ.
ಅಯ್ಯೋ ಗೈಸ್, ಕುರುಗಳು ನೋಡಿ ಇಲ್ಲಿ ಕೂಡಾಕ್ಬಿಟ್ಟವ್ರೆ. ಎಷ್ಟಿದೆ ಅಣ್ಣ? ಇಲ್ಲಿ ಕಟ್ಟಾಕ್ಬಿಟ್ಟವ್ರೆ. ಕಾಣ್ತದ? ಇಲ್ಲ, ಕಾಣ್ತಾನೆ ಇಲ್ಲ ಒಂದು ಕುರಿನೂವೆ. ಐಸ್, ಈಗ ನೋಡಿ ಕಾಣ್ತೈತಾ?
Bye bye, tata, good bye, Gaya.